ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Rajeshwari lifestyleಗೆ ಸ್ವಾಗತ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಿನ್ನೆ ಮಾರ್ಕೆಟ್ಗೆ ಹೋಗಿದ್ವಿ, ಅಲ್ಲಿ ಹೂವು ಹಣ್ಣು ತರಕಾರಿ ತುಂಬ ಜನ ಇದ್ದರು, ತೊಗೊಂಡು ಬಂದ್ವಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಮಾಡಿದ್ದೀನಿ. ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟು ಪಾದನೆಲ್ಲ ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಸಿಂಪಲ್ಲಾಗಿ ಕೃಷ್ಣ ಜನ್ಮಾಷ್ಟಮಿ ಮಾಡಿದ್ದೀನಿ. ಈಗ ಸಂಜೆ ಆರತಿ ಮಾಡಬೇಕು, ಅದಕ್ಕೆ ನೋಡಿ ಸಿಂಪಲಾಗೆ ಸೀರೆ ಹುಡ್ಕೊಂಡಿದ್ದೀನಿ. ಈಗ ಅಷ್ಟೋತ್ತರ ಕೃಷ್ಣ ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು ಪೂಜೆ ಮಾಡ್ತೀನಿ. ಮತ್ತು ಎಲ್ಲರಿಗೂ ಜನ್ಮ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಕೃಷ್ಣ ಜನ್ಮಾಷ್ಟಮಿ ಮನೇಲಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಇನ್ನು ಬಾಲಕೃಷ್ಣ ಇಡಬೇಕು, ಸಂಜೆನೂ ಪೂಜೆ. ಇವಾಗ ದೀಪ ಅಂಟಿಸಿದ್ದೀನಿ, ಬೆಳಗ್ಗೆ ರಂಗೋಲಿ ಹಾಕಿ ಕೃಷ್ಣನ ಪಾದ ಎಲ್ಲ ಹಾಕಿದ್ದೀನಿ. ನಮ್ಮ ಮಕ್ಳು ಇವಾಗ ನೈನ್ತು, ಚಿಕ್ಕ ವಯಸ್ಸಿದಾಗ ಅವ್ರ ಪಾದಗಳು ನಡೆಸ್ತಾ ಇದ್ದೆ. ಕೋಡ್ಬಳೆ, ಕಾಲು ಸಕ್ಕರೆ, ಅವಲಕ್ಕಿ ಕೃಷ್ ಕೃಷ್ಣನ ಪ್ರಿಯವಾದದ್ದು. ತುಳಸಿ ಮಾಲೆಲ್ಲ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದ್ವಿ. ಹಣ್ಣುಗಳು, ಬೆಣ್ಣೆ, ಇನ್ನು ಎಲ್ಲದಕ್ಕೂ ಹೂವು ಹಾಕ್ತಾರೆ ನಮ್ಮ ಮನೆಯವ್ರು ಬಂದು. ಈಗ ದೀಪ ಹಾಕಿ ಪುಳಿಯೋಗರೆ ಮಾಡಿ ಇಟ್ಟಿದ್ದೀನಿ. ಸಂಜೆ ಬೇಸನ್ ಲಾಡು ಮಾಡಿ ತಿರ್ಗಾ ಪೂಜೆ ಮಾಡ್ತೀವಿ. ಈಗ ಬೆಳಗ್ಗೆ ದೀಪ ಅಂಟಿಸಿ ಅದನ್ನ ಕೃಷ್ಣ ನೋಡಿ ನವಿಲ್ಗರಿ ಬಾಲಕೃಷ್ಣನ ಇಡ್ತೀನಿ. ಒಂದು ನಾವು ಹೈದ್ರಾಬಾದಿಂದ ತಂದಿದ್ವಿ ಮದುವೆ ಆದಾಗ, ತುಂಬ ಇಷ್ಟ ಅದು ನನಗೆ. ಅದನ್ನ ಸ್ವಲ್ಪ ಅಲಂಕಾರ ಮಾಡಬೇಕು. ನೋಡಿ ಬಾಲಕೃಷ್ಣ ಇಟ್ಟ ಇದು ಹೈದ್ರಾಬಾದಲ್ಲಿ ತಗೊಂಡು ಬಾಯಿಗೆ ಬೆಣ್ಣೆ ಇಟ್ಟಿದ್ದೀನಿ ನೋಡಿ, ಮುದ್ದು ಕೃಷ್ಣ. ಇದು ಮದುವೆ ಆದ ತಕ್ಷಣ ಇದನ್ನೇ ನಾನು ಹೈದ್ರಾಬಾದಿಂದ ತಗೊಂಡು ಬಂದಿದ್ದು ಫಸ್ಟು. ನೋಡಿ ಬಾಲಕೃಷ್ಣ ಬಾಯಿಗೆ ಬೆಣ್ಣೆ ಇಟ್ಟಿದೆ, ಮುದ್ದಾಗಿದೆ. ಇತ್ತಾದ್ಮೇಲೆ ನಮಗೆ ಒಳ್ಳೆಯದಾಯಿತು. ಕೃಷ್ಣ ಗಂಧದಿದು ನವಿಲುಗರಿ. ಇವಾಗ ಬೇಸನ್ ಲಡ್ಡು ಮಾಡಿದೆ. ಪಂಚಾಮೃತ ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬೆಣ್ಣೆ, ಮೊಸರು, ಸಕ್ಕರೆ ಎಲ್ಲ ಹಾಕಿದೆ. ಪುಳಿಯೋಗರೆ ಮಾಡಿದ್ದೆ. ಇದು ನೋಡಿ ಕಾಮಧೇನು, ಹಣ್ಣು ಹಂಪಲು, ಇದು ಅಕ್ಷತೆ ಕಾಳು, ಅರಿಶಿನ ಕುಂಕುಮ. ಈಗ ಕಾಯಿ ಒಡೆದು ತೀರ್ಥ ಹಾಕಬೇಕು ಉದಾಹರಣೆಗೆ. ಕರ್ಪೂರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಇದಕ್ಕೆ ಕೃಷ್ಣನಿಗೆ ಗಂಧ ಇಟ್ಟಿದ್ದೀನಿ, ಹಣ ಹಣೆಗೆ ಗಂಧ.
ಆಮೇಲೆ ನಾಯಿ ಇದು ಮಾಡ್ತಾಯಿದೆ, ಹೊರಗಡೆ ಬಿಡು ಬಿಡು ಅಂತ. ಸಿಂಪಲ ಪೂಜೆ, ಪುಳಿಯೋಗರೆ, ಪಂಚಾಮೃತ, ಬೇಸನ್ ಲಡ್ಡು, ಬಾದಾಮಿ. ಈಗ ನೋಡಿ, ಎಲ್ಲ ಪೂಜೆ ಮಾಡಿದ್ದೀವಿ. ವೀಳ್ಯದೆಲೆ ತಾಂಬೂಲ ಇಟ್ಟೆ. ಈಗ ಕೃಷ್ಣ ಅಷ್ಟೋತ್ತರ ಮಾಡ್ತೀನಿ.
ಕೃಷ್ಣ ಜನ್ಮಾಷ್ಟಮಿ ಆಯಿತು ನಿನ್ನೆ, ಬೇಸನ್ ಲಾಡು ಎಲ್ಲ ಮಾಡಿ ಸಾಕಾಯಿತು, ಪೂಜೆ ಎಲ್ಲ ಆಯಿತು. ಇವತ್ತು ನಾನು ಬಾಸುಮತಿ ಅಕ್ಕಿನಲ್ಲಿ ಯಾವ ಥರ ಪಾಯಸ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಬ್ಬಗಳಿಗೆ ನೈವೇದ್ಯಕ್ಕೆ ಫ್ರೈಡೇ ಶುಕ್ರವಾರ ಅದು ದೇವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಅದನ್ನ ಯಾವ ಥರ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ನಮ್ಮ ಮಕ್ಕಳು ನಮ್ಮ ಮನೆಯವರು ಸ್ಕೂಲಿದೆ, ಆ ಕೃಷ್ಣಾಷ್ಟಮಿ ಸ್ಕೂಲಲ್ಲಿ ನಮ್ಮ ಮಕ್ಕಳು ನಮ್ಮ ಮನೆಯವ್ರ ಜೊತೆ ಮೈಸೂರು ಹೋಗಿದ್ದಾರೆ ಚಾಮುಂಡಿ ಬೆಟ್ಟಕ್ಕೆ. ಮಾಡ್ತೀನಿ, ನಾನು ಹೋಗಲಿಲ್ಲ, ಶುಕ್ರವಾರ ವರಮಹಾಲಕ್ಷ್ಮಿ ಮಾಡೋಣ ಅಂತಿದ್ದೀನಿ. ಅದಕ್ಕೆ ಸ್ವಲ್ಪ ಎಲ್ಲ ಅರೇಂಜ್ ಮಾಡ್ಕೋಬೇಕಲ್ಲ, ಬನ್ನಿ ಯಾವ ಥರ ಬಾಸುಮತಿ ಅಕ್ಕಿ ಪಾಯಸ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಬಾಸುಮತಿ ಅಕ್ಕಿ ಪಾಯಸಕ್ಕೆ ಪಾಯಸ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಪ್ರಸಾದ ನೈವೇದ್ಯ ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಅನ್ನ ಅಕ್ಕಿ ಪಾಯಸ ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಸಕ್ಕರೆ, ಆಮೇಲೆ ಸ್ವಲ್ಪ ಕೊಬ್ಬರಿ ಸ್ವಲ್ಪ ಕೊಬ್ಬರಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಆಮೇಲೆ ಕಲ್ ಸಕ್ಕರೆ, ಸ್ವಲ್ಪ ತುಪ್ಪ, ಜೇನುತುಪ್ಪ ಕೊನೆಯಲ್ಲಿ, ಆಮೇಲೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಕುಟ್ಕೊಂಡಿದ್ದೀನಿ, ಪಚ್ಚಕರ್ಪೂರ, ಬಾಸುಮತಿ ಅಕ್ಕಿ ಮಧ್ಯದಲ್ಲಿ ಒಂದೆರಡು ಕಡಲೆಬೇಳೆ ಸಾಕೊಂಡ್ಬಿಟ್ಟಿದೆ, ಅದನ್ನ ಬೇಯಿಸಿಟ್ಕೊಂಡಿದ್ದೀನಿ ಮುಕ್ಕಾಲು ಭಾಗ. ಆಮೇಲೆ ತುಪ್ಪ, ತುಪ್ಪ ಮತ್ತು ಗಟ್ಟಿಗೆ ಕಾಯಿಸಿದ ಹಾಲು ನೋಡಿ ಕೆನೆ ಬಂದಿದ್ದು, ಕಾಯಿಸಿ ಆರಿಸಿಟ್ಕೊಂಡಿದ್ದೀನಿ. ಆಮೇಲೆ ಬೇಕಿದ್ರೆ ಕೇಸರಿ ಹಾಕೋಬೋದು. ಹೇಳ್ಬಿಡ್ತೀನಿ. ಸಕ್ಕರೆ, ಕೊಬ್ಬರಿ, ಕಲ್ಸಕ್ ಕೆಂಪು ಕಲ್ ಸಕ್ಕರೆ, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಆಮೇಲೆ ಏಲಕ್ಕಿ, ಜೇನುತುಪ್ಪ, ತುಪ್ಪ, ಈ ಸ್ವಲ್ಪ ಲವಂಗನೂ ಹಾಕೋಬೋದು. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ಬಾಸುಮತಿ ಪಾಯಸನ ಯಾವ ಥರ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈಗೆಲ್ಲ ಶ್ರಾವಣಗಳಲ್ವ ಹಬ್ಬಗಳು, ನಾವು ಶ್ರಾವಣ ಶನಿವಾರಕ್ಕೆ ಉತ್ಸವ ಮಾಡ್ತೀವಿ. ಕೊನೆ ಶ್ರಾವಣ ಶನಿವಾರ ಅಕ್ಕಿ ಉತ್ಸವ ನಮ್ಮ ಅಮ್ಮವ್ರ ಮನೇಲೂ ಮಾಡ್ತೀವಿ. ನಮ್ಮ ತಾತ ಬೇಲೂರು ಚೆನ್ನಕೇಶವ ನಮ್ಮ ತಾತ ಅವ್ರ ಮನೆ, ನಮ್ಮ ಮನೆ ದೇವರು. ನಮ್ಮ ಅಜ್ಜಿ ತಾತ, ನಮ್ಮ ತಂದೆಯವ್ರ ತಂದೆಯವರೆಲ್ಲ ಬೇಲೂರು ಚೆನ್ನಕೇಶವ ಮನೆ ದೇವರು. ಅದಕ್ಕೆ ಉತ್ಸವಕ್ಕೆ ಕೊನೆ ಶ್ರಾವಣಕ್ಕೆ ಮಾಡ್ತೀವಿ, ಮಾಡ್ತಾರೆ ನಮ್ಮ ಅಮ್ಮನ ಮನೆಯಲ್ಲಿ. ಇಲ್ಲಿ ನಾವು ಮಾಡ್ತೀವಿ. ಸ್ವೀಟ್ಗೆ ಎಷ್ಟು ತುಪ್ಪ ಇರುತ್ತೋ ಅಷ್ಟು ಟೇಸ್ಟು. ನಮ್ಮ ನಮ್ಮ ಮಕ್ಕಳು ಇವಾಗ ಮೈಸೂರಿಂದ ಬರ್ತಾ ಇದ್ದಾರೆ. ನಮ್ಮ ಮನೆಯವರು ನಮ್ಮ ಮಕ್ಕಳು ಮೈಸೂರಿಗೆ ಹೋಗಿದ್ದಾರೆ ಚಾಮುಂಡಿ ಬೆಟ್ಟಕ್ಕೆ. ಸರಿ, ನಾನು ಅದಕ್ಕೆ ಇವತ್ತು ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಪ್ಪ ಸ್ವಲ್ಪ ಕಾಯಿಲಿ, ಅದಕ್ಕೆ ನೋಡಿ ಸ್ವಲ್ಪ ಒಣ ಕೊಬ್ಬರಿ, ಆಮೇಲೆ ಗೋಡಂಬಿ ಗೋಡಂಬಿ ಬಾದಾಮಿ, ದ್ರಾಕ್ಷಿ ಸ್ವಲ್ಪ ಸಣ್ಣಗೆ ಹೆಚ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಒಂದು ಮೂರು ಲವಂಗ ಹಾಕ್ಕೊಂಡೆ. ನೋಡಿ, ಬಾಸುಮತಿ ಅಕ್ಕಿನ ಒಂದು ಮುಕ್ಕಾಲು ಬೇಯಿಸಿಟ್ಕೊಬೇಕು. ಗಮ್ಮನ ಪಲಾವ್ ಅಕ್ಕಿ ಬರುತ್ತೆ, ಅದರಲ್ಲೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಾಮೂಲು ಅಕ್ಕಿನೂ ಮಾಡ್ಕೋಬೋದು. ಹಬ್ಬ ಸ್ಪೆಷಲಾಗಿ ನೋಡಿ ಚಕ್ಕೆ, ಇದು ಚಕ್ಕೆ ಅಂತಿಲ್ಲ, ಲವಂಗ, ಕೊಬ್ಬರಿ, ಒಣ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ. ನೆನ್ನೆಲ್ಲ ಬೇಸನ್ ತುಂಬ ಹಾಕಿದ್ದೆ ತುಪ್ಪ, ಗೋಡಂಬಿ ದ್ರಾಕ್ಷಿ ಹಾಕಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಹೆವಿ ಆಗೋಗುತ್ತೆ ಡೈಲಿ ಹಿಂಗೆ ತಿಂದ್ಬಿಟ್ರೆ. ನಮ್ಮ ಮಗಂಗೆ ತುಂಬ ಇಷ್ಟ, ಬ ಬರ್ತಾನಲ್ಲ ಈಗ ಸ್ವೀಟ್ ಮಾಡಿಟ್ಟಿದ್ದೀನಿ. ಆ ಬೆಂಡೆಕಾಯಿ ಹುಳಿ ಗೊಜ್ಜು ಮಾಡಿ ಅನ್ನ ಮಾಡಿಟ್ಟಿದ್ದೀನಿ ಬಿಸಿ ಬಿಸಿ. ಜೊತೆಗೆ ಸ್ವಲ್ಪ ಈಗ ಹಬ್ಬದ ಕಾಯಿಗಳೆಲ್ಲ ಇರ್ತಾವಲ್ಲ, ಏನಾನ ಸ್ವೀಟ್ ಮಾಡ್ಕೊಬಿಡಿ ಮನೇಲಿ. ಶ್ರಾವಣ ಅಂದಮೇಲೆ ಎಷ್ಟು ಕಳಸ ಇಡ್ತಾ ಇರ್ತೀವಿ ಪೂಜೆಗಳು, ಈ ಥರ ಪಾಯಸಕ್ಕೆ ಈ ಥರ ಮಾಡಿಕೊಂಡ್ರೆ ತೆಂಗಿನಕಾಯಿ ಬೇಗ ಬೇಗ ಖಾಲಿ ಆಗ್ತವೆ. ಆಮೇಲೆ ನೋಡಿ ಬಾಸುಮತಿ ಅಕ್ಕಿನ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಇದು ಮಾಡಿಟ್ಕೊಂಡ್ಬಿಟ್ರೆ ಎರಡು ದಿವಸ ತಿನ್ಬೋದು.
ನೋಡಿ, ಅಕ್ಕಿ ಘಮ್ ಅಂತದೆ. ನೋಡಿ, ಅರ್ಧ ಅಕ್ಕಿ ಹಾಕ್ತೀನಿ. ಹ್ಞೂ ಚೆನ್ನಾಗಿ ಹಿಂಗೆ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ತುಪ್ಪದಲ್ಲಿ ಅಕ್ಕಿ ಆಲ್ರೆಡಿ ಅದೇ ಸ್ಮೆಲ್ ಇದೆ ಚೆನ್ನಾಗಿ. ಗೋಡಂಬಿ, ದ್ರಾಕ್ಷಿ, ಲವಂಗ ಎಲ್ಲ ಹಾಕಿ ಅಕ್ಕಿಲಿ ಮಧ್ಯ ಮಧ್ಯೆ ಒಂದು ಕಡಲೆಬೇಳೆ ಸೇರ್ಕೊಂಡಿದೆ, ಅದು ಚೆನ್ನಾಗಿರುತ್ತೆ. ನೋಡಿ, ತುಪ್ಪದಲ್ಲಿ ಹಿಂಗೆ ಸ್ವಲ್ಪ ಅನ್ನನ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಒಂದು ಬೌಲು ಸಕ್ಕರೆ ಹಾಕ್ಕೊಳ್ತೀವಿ. ಇದಕ್ಕೆ ಸಕ್ಕರೆ ಚೆಂದ, ಬೇಕಿದ್ರೆ ಬೆಲ್ಲನೂ ಹಾಕ್ಕೋಬೋದು. ನೋಡಿ, ಸಕ್ಕರೆ ಹಾಕ್ತೆ, ಸಕ್ಕರೆ ಕರಗಲಿ. ನೋಡಿ, ಸಕ್ಕರೆ ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ ಕರಗಲಿ. ಆಮೇಲೆ ಕೆಂಪು ಸಕ್ಕರೆ ನೆನ್ನೆ ಕೃಷ್ಣನ ನೈವೇದ್ಯಕ್ಕೆ ಇಟ್ಟಿದ್ದೆ, ಅದನ್ನ ಇದಕ್ಕೆ ಹಾಕೊಳ್ತೀನಿ. ಹಿಂಗೆ ತಿರುಗಿಸ್ರಿ, ಸಕ್ಕರೆ ಹಾಕಿ, ಸಕ್ಕರೆ ಕಲ್ ಸಕ್ಕರೆ ಹಾಕಿ ಹೀಗೆ ತಿರುಗಿಸ್ಬೇಕು. ಗಟ್ಟಿ ಹಾಲು ಕಾಯಿಸಿ ಇಟ್ಕೊಂಡಿದ್ದೀನಿ. ಎಲ್ಲ ಒಂದು ಹಾಕ್ಬಿಟ್ಟೆ, ಒಂದು ಲೀಟ್ರ್ ಹಾಲು. ನೋಡಿ, ಕಲ್ ಸಕ್ಕರೆ ಸಕ್ಕರೆ ಎಲ್ಲ ಹಾಕಿ ಹಿಂಗೆ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕರಗಬೇಕು.
ಸ್ವಲ್ಪ ಏಲಕ್ಕಿ ನೋಡಿ, ಏಲಕ್ಕಿ ಎರಡು ಚಚ್ಕೊಂಡಿದ್ದೀನಿ. ಈಗ ಪ್ರಸಾದ ಥರ ಕೇಸರಿ ಇದ್ದರೆ ಕೇಸರಿ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ಆಮೇಲೆ ಮಿ ಕಂಡೆನ್ಸ್ ಮಿಲ್ಕು ಹಾಕ್ಕೋಬೋದು, ನಮ್ಗೆ ಗಟ್ಟಿ ಹಾಲು ಸಾಕು. ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡು ತಿಂದರೆ ತುಂಬ ಅದು ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಪಚ್ಚಕರ್ಪೂರ ಹಾಕ್ತಿದ್ದೀನಿ ಪ್ರಸಾದಕ್ಕೆ, ಸ್ಮೆಲ್ ಬಂದಾಗ ಚೆನ್ನಾಗಿರ್ತದೆ, ದೇವಸ್ಥಾನ ಪ್ರಸಾದ ಇದ್ದಂಗೆ ಇರುತ್ತೆ. ಸ್ವಲ್ಪ ಜಾಸ್ತಿ ಹಾಕ್ಕೋಬಾರ್ದು. ಏಲಕ್ಕಿ ಜೊತೆ ಸ್ವಲ್ಪ ಜಾಕಾಯಿನೂ ಹಾಕ್ಕೊಂಡಿದ್ದೀನಿ. ನಾವು ಒಬ್ಬಟ್ಟಿಗೆಲ್ಲ ಯೂಸ್ ಮಾಡ್ತೀವಿ ಜಾಕಾಯಿ. ಸ್ವಲ್ಪ ಪಚ್ಚಕರ್ಪೂರನ ಹಾಕ್ತೀನಿ. ಆಮೇಲೆ ಇಳಿಸ್ಬೇಕಾದ್ರೆ ಜೇನುತುಪ್ಪ ಹಾಕ್ಕೊಂಡ್ರೆ ಆಯಿತು. ಒಂದು ಚಿಟಿಕೆ ನಮ್ಮ ಕುಟ್ಟಿದ ಅರ್ಶಿನದ ಪುಡಿ ಹಾಕ್ತೀನಿ, ಒಳ್ಳೆ ಕಲರ್ ಬರ್ತದೆ. ನಾವು ನ್ಯಾಚುರಲ್ ಬಣ್ಣನೇ ಯೂಸ್ ಮಾಡೋದು. ಹ್ಞೂ ಚೆನ್ನಾಗಿ ಹಾಕಿ ಹಾಗೆ ತಿರುಗಿಸ್ತಾ ಇರಬೇಕು. ಒಳ್ಳೆ ಬಾಸುಮತಿ ಅಕ್ಕಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಕ್ಕಿ. ಅನ್ನನ ಮಾಡ್ಕೊಂಡಿರೋದು, ಜಾಸ್ತಿ ಬೇಯಿಸ್ಕೊಡ್ದು, ಬೇಗ ಸ್ಮೂತ್ ಆಗ್ಬಿಡ್ತಿದ್ದು. ನೋಡಿ, ಒಳ್ಳೆ ಅರ್ಶಿನ ಹಾಕಿದ್ಕೆ ಒಳ್ಳೆ ಕಲರ್ ಬಂತು. ಕೇಸರಿನೂ ಹಾಕ್ಕೊಳ್ಳಿ, ಬೇಕಾದ್ರೆ ಮಿಲ್ಕ್ ಮೇಡನ್ನು ಹಾಕ್ಕೋಬೋದು. ಸಕ್ಕರೆ ಸರಿ ಇದೆ ನೋಡ್ತೀನಿ. ಹ್ಞೂ ಇನ್ನು ಸ್ವಲ್ಪ ಹಾಕ್ಕೊಳ್ತೀನಿ ಸಕ್ಕರೆ. ಕಲ್ ಸಕ್ಕರೆನೂ ಕರಗಬೇಕಲ್ಲ ನೋಡಿ. ಸಕ್ಕರೆ ಇನ್ನು ಸ್ವಲ್ಪ ಹಾಕ್ತೆ. ಕುದೀಲಿ ಒಂದು ಐದು ನಿಮಿಷ ಕುದೀತಾ ಇದೆ. ಸ್ವಲ್ಪ ಜೇನುತುಪ್ಪನ ಬೆರೆಸ್ಕೊಳ್ತೀನಿ ಚ ಸ್ವೀಟಿಗೆ. ಈಗ ಬಾಸುಮತಿ ಅಕ್ಕಿ ಪಾಯಸ ನೋಡಿ ಕುದೀತಾ ಇದೆ, ರೆಡಿ ಆಯಿತು. ನೋಡಿ ಒಳ್ಳೆ ಕಲರ್ಫುಲ್ ಆಗಿದೆ. ಇದು ಕೇಸರಿ ಕಂಡೆನ್ಸ್ ಮಿಲ್ಕ್ ಬೇಕಾದ್ರೆ ಹಾಕೊಳ್ರಿ. ಇದು ಸ್ವಲ್ಪ ಗಟ್ಟಿ ಮಾಡಿದ್ರೆ ಅನ್ನದ ಕೇಸರಿ ಭಾತ್ ಆಗುತ್ತೆ. ನೋಡಿ ಗೋಡಂಬಿ, ದ್ರಾಕ್ಷಿ, ಬಾಸುಮತಿ, ಒಳ್ಳೆ ಗಟ್ಟಿ ಹಾಲು, ಲವಂಗ ಲವಂಗ ಆಮೇಲೆ ಏಲಕ್ಕಿ, ಪಚ್ಕರ್ಪೂರ, ನೋಡಿ ಮಧ್ಯ ಮಧ್ಯದಲ್ಲಿ ಒಣಕೊಬ್ಬರಿ ಒಗ್ಗರಣೆ. ನೋಡಿ ಈಗ ಪಾಯಸ ಈಗ ನಿಮಗೆ ತೆಳ್ಳಗಿದೆ ಅನ್ಸ್ಬೋದು. ಚೆನ್ನಾಗಿ ಒಂದು ಕುದಿ ಆದಮೇಲೆ ಆಫ್ ಮಾಡಿಬಿಟ್ರೆ ಸ್ವಲ್ಪ ಹೊತ್ತಿಗೆ ಇದು ಗಟ್ಟಿ ಆಗುತ್ತೆ. ಸ್ವಲ್ಪ ಆದ್ಮೇಲೆ ತಿಂದರೆ ತುಂಬ ಚೆನ್ನಾಗಿ, ಬಿಸಿನೂ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ.
ನೋಡಿ, ಕುದೀತಾ ಬಂತು. ಸ್ವಲ್ಪ ಸ್ವೀಟ್ ನಿಧಾನಕ್ಕೆ ಆಗೋದು, ಮುಂದೆನೇ ಇರಬೇಕು. ಹ್ಞೂ ಕುದೀತಾ ಬಂದು ನೋಡಿ, ಕ ಇದು ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಕರಗಿದೆ ನೋಡಿ. ಒಳ್ಳೆ ಕಲ್ಸಕ್ಕರೆ, ಇಲ್ಲದ್ರೆ ಬಣ್ಣ ಬಂದಿಲ್ಲ. ಕೆಲವು ಬಣ್ಣ ಇರ್ತವೆ ಅಂಥ ಕಲ್ಸಕ್ಕರೆ, ಅಲ್ಲಿ ಪ್ಯೂರ್ ಕಲ್ಸಕ್ಕರೆ ನಾವು ಚಿಕ್ಕಪೇಟೆಯಿಂದ ಹೋಲ್ಸೇಲ್ ತರ್ತೀವಿ. ದೇವ್ರ ನೈವೇದ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿನ್ನೆ ಬೇಸನ್ ಲಾಡೆಲ್ಲ ಮಾಡಿದ್ದು. ಇವತ್ತು ನೋಡಿ, ಇವತ್ತಿದ್ದು ಕೃಷ್ಣಾಷ್ಟಮಿ ಇದೆ. ಸ್ವಲ್ಪ ಇಡೋದು ಪಾಯಸ ದೇವ್ರಿಗೆ ನೋಡಿ. ನೋಡಿ, ಬಾಸುಮತಿ ಅಕ್ಕಿ ಪಾಯಸ ರೆಡಿ ಆಯಿತು. ಇದ್ರ ಮೇಲೆ ಬೇಕಾದ್ರೆ ಇನ್ನೂ ಬಾದಾಮಿ ಗೋಡಂಬಿ ಹಾಕೊಳ್ಳಿ. ಇದು ಸ್ವಲ್ಪ ಹೊತ್ತಾದ್ಮೇಲೆ ಗಟ್ಟಿ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮಾರ್ಕೆಟಿಗೆ ಬಂದಿದ್ವಿ ನಾನು ನಮ್ಮ ಮನೆ.
ಕಾಳುಮೆಣಸು ಒಂದು ಕೆ ಜಿ,
ನಾನು ಕೃಷ್ಣಾಷ್ಟಮಿ ನೋಡಿ, ಎಲ್ಲ ಐಟಮ್ ಇದೆ.
ಅದರ್ದು ಕಾಲು ಕಾಲು ಕೆ ಜಿ ಎರಡು.
ಹಾಂ, ನೂರು ರೂಪಾಯಿ. ಹಾಂ.
ಹೇಳಿ, ನಿಮ್ಮ ಅಂಗಡಿ ಎಷ್ಟು ವರ್ಷದಿಂದ ಇದೆ ಅಂತ,
ಆಮೇಲೆ ಇದು ಅಕ್ಕಿ, ದೋಸೆ
ಹಾಂ.
ಎಷ್ಟು ವರ್ಷದಿಂದ ಹೇಳಿ?
ಅಕ್ಕಿ.
ಹಾಂ, ಬೇರೆ?
ಆರು ವರ್ಷ. ನೋಡಿ, ಎಲ್ಲ ಐಟಮ್ ಸಿಗ್ತದೆ ಚೆನ್ನಾಗಿ.
ಹಾಂ ಹಾಂ
ಉರುಳಿ ಎಲ್ಲ ಹಳೆ ಕಾಲದ ಅವರೇ ಕಾಳಲ್ಲ ನೋಡಿ.
ಸರ್, ಅದು ಮೂವತ್ತು ವರ್ಷ ಅಂಗಡಿ ಮೇಡಮ್ ಅದು.
ಮೂವತ್ತು
ನಮ್ಮ ಮಗ ಬಂದು ಆರು ವರ್ಷ ಅಂಗಡಿ ಬಂದು ಮೂವತ್ತು ವರ್ಷ ಅಂಗಡಿ ಅದು.
ಹಾಂ, ನೀವು ಮೂವತ್ತು ವರ್ಷ. ಹೇಳಿ ಹೇಳಿ,
ಹಾ, ಮೂವತ್ತು ವರ್ಷ ಅಂಗಡಿ ಅದು. ಐಟಮ್ ಏನ್ ಬೇಕಾ ಸಿಗ್ತದೆ, ಒಳ್ಳೆ ಐಟಮು.
ಮಾರ್ಕೆಟಲ್ಲಿ ಎಲ್ಲಿ ಬರ್ತದೆ ನಿಮ್ಮದು
ಮಾರ್ಕೆಟ್ನಲ್ಲಿ ಅದು ಅದೇ ಗ್ರೀನ್ ಬಜಾರ್ ಪೊಲಿಟಿಷಿಯನ್ ಕೆಳಗಡೆ, ಎಸ್ ಕೆ ಆರ್ ಮಾರ್ಕೆಟು.
ಹಾಂ ಹಾಂ ಅಂತ ಹೇಳಿ. ಆಯ್ತು, ಸರಿ, ಎಲ್ಲ ಐಟಮ್ ತೋರಿಸ್ಬಿಡ್ತೀನಿ
ಹಾ, ತೋರಿಸಿ ಮೇಡಮ್. ಬೇರೆ ಏನ್ ಸರ್?
ನೋಡಿ. ಮೆಣಸು ಎಲ್ಲ ಚೆನ್ನಾಗಿದೆ ಕ್ವಾಲಿಟಿ. ಮೆಣಸು, ಸೋಂಪು, ಬೆಲ್ಲ, ಸಂಡಿಗೆಗಳು
ಮುಂಬೈದು ಕುಡಿ ಕುಡಿ ಅಲ್ಲ ಬೇರೆ ಲೆಕ್ಕ.
ಎಲ್ಲ, ಮೆಣಸು, ಜೀರಿಗೆ ಚೆನ್ನಾಗಿದೆ ನೋಡಿ.
ನಿಮ್ದಕ್ಕಿಂತ
ಬೋಟಿ, ಸಂಡಿಗೆಗಳು. ಮಾರ್ಕೆಟು
ಹುಳ್ಳಿ ಕಲರ್ ಅರ್ಧ,
ಕಾಲು ಕಾಲು ಕೆ ಜಿ ತಗೊಂಡಿದ್ದೀನಿ.
ಹುಳ್ಳಿ ಹುಳ್ಳಿ ಕಲರ್ ಅರ್ಧ ಕಿಲೋ.
ಹಾಂ, ಹೌದು.
ಇದು ಮಾರ್ಕೆಟಲ್ಲಿ ಬಂದಿದ್ವಿ ನೋಡಿ. ಇದು ಕಡಲೆಪುರಿ ಎಲ್ಲ ಹೋಲ್ಸೇಲಾಗಿ ಸಿಗುತ್ತೆ. ಕಡಲೆಪುರಿ ನೋಡಿ, ಎಲ್ಲ ಮೂಟೆಗಳು. ಇದು ಅದೇನದು ಕೋಲಾರದ ತೋರಿಸಿ, ಚೆನ್ನಾಗಿರುತ್ತೆ ಕಡಲೆಕಾಯಿ. ಮತ್ತೆ ಕೈಯಲ್ಲಿ ತೋರಿಸಿ. ಇಲ್ಲಿ ತಗೊಳ್ತೀವಿ ಯಾವಾಗಲೂ ಬಂದು. ಬೂಂದಿ, ಕೋಡ್ಬಳೆ ಎಷ್ಟು ವರ್ಷದಿಂದ ಇದೆ ಹೇಳ್ರಿ?
ಎಂಬತ್ತೈದು.
ಎಂಬತ್ತೈದು ವರ್ಷ. ಯಾರೇ ಮಾಡ್ತಿದ್ರು?
ನಮ್ಮ ತಂದೆಯವರು, ನಮ್ಮ ಅಣ್ಣವರು, ಇವಾಗ ನಾನು.
ತಂದೆಯವರು. ಏನೇನು ಮಾಡ್ತೀರಿ ಹೇಳ್ಬಿಡಿ.
ಅದೇ ಕಡಲೆಪುರಿ, ಮಿಕ್ಸರು, ಕಡಲೆ ಬೀಜ, ಕಡಲೆ, ಅವಲಕ್ಕಿ.
ಹ್ಞೂ ಹ್ಞೂ ಅವಲಕ್ಕಿ ಇದು ಇದು ಅದು ಅದು ತೋರಿಸಿ.
ಇಲ್ಲಿದೆ ನೋಡಿ ಅವಲಕ್ಕಿ ಎಲ್ಲ.
ಅದು ಅದು ರೆಡ್ ಅದು ಚೆನ್ನಾಗಿರ್ತದೆ ನೋಡಿ.
ಹಾಂ, ಅದು ಕೆಂಪ ಕೆಂಪು ಅವಲಕ್ಕಿ.
ಚೆನ್ನಾಗಿ ಕೆಂಪು ಅವಲಕ್ಕಿ, ಹುರ್ಗಳ್ಳೆ ಎಲ್ಲ ಚೆನ್ನಾಗಿದೆ.
ಹ್ಞೂ ಹಾಂ,
ಕೋಡ್ಬಳೆ, ಮುರ್ಕುಳು ಎಲ್ಲ ಇವರೇ ಮಾಡ್ಸೋದಂತೆ ಆರ್ಡ್ರ್ ಕೊಟ್ಟು. ಹ್ಞೂ ಹೋಮ್ ಮೇಡು ನೋಡಿ.
ಎಲ್ಲ ಹೋಮ್ ಮೇಡ್.
ಟಿ ಸಿ ಎಮ್ ಟ್ರೇಡರ್ಸ್ ಅಂತ ಎಲ್ಲಿ ಮಾರ್ಕೆಟ್ ಹೇಳಿ, ಎಲ್ಲ ಅಡ್ರೆಸ್.
ಹಾಂ, ಅಂಗಡಿ. ಹಾಂ, T C M Traders, number one, rear line, city market.
ಹ್ಞೂ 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 City market.
ಹಾಂ, ಆಯ್ತು.
ಆಯ್ತು ರೀ, ಚೆನ್ನಾಗಿರ್ತದೆ ತಗೊಳ್ಳಿ ಎಲ್ಲ. ಮಾರ್ಕೆಟಿಗೆ ಬಂದಿದ್ವಿ. ಬಾಳೆಹಣ್ಣು ಎಲ್ಲ